ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜನಿವಾರ್ ಘಟನೆ, ರಾಜ್ಯ ಸರ್ಕಾರದ ಜಾತಿ ವಿರೋಧಿ, ಧರ್ಮ ವಿರೋಧಿ ಕ್ರಮವನ್ನು ಖಂಡಿಸಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಜಾನಿವಾರ್ ಹಾಕಿದ್ದಕ್ಕೆ ಸಿಇಟಿ ಪರೀಕ್ಷೆಗೆ ನೋ ಎಂಟ್ರಿ, ಬೀದರ್ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಲು ಕೆಇಎ ಸಿದ್ಧತೆ. ಮಹಾರಾಷ್ಟ್ರದಲ್ಲಿ ಹಿಂದಿ ಕಡ್ಡಾಯಗೊಳಿಸಲು ಬಿಡುವುದಿಲ್ಲ ಉದ್ಧವ್ ಠಾಕ್ರೆ. ಸುದ್ದಿಯ ವಿವರಗಳು. ಜನಿವಾರ್ ತೆಗೆಯದಿದ್ದಕ್ಕೆ ವಿದ್ಯಾರ್ಥಿಯನ್ನು ಸಿಇಟಿ ಪರೀಕ್ಷೆಗೆ ಅವಕಾಶ ನೀಡದ ರಾಜ್ಯ ಸರ್ಕಾರದ ಜಾತಿ ವಿರೋಧಿ, ಧರ್ಮ ವಿರೋಧಿ ಕ್ರಮವನ್ನು ಖಂಡಿಸಿ ಇಂದು ಬೀದರ್ ನಗರದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಪಾಲ್ಗೊಂಡು ಮಾತನಾಡಿದರು. ಜಾನಿವಾರ ಹಾಕಿದ್ದಕ್ಕೆ ವಿದ್ಯಾರ್ಥಿಗೆ ಸಿಇಟಿ ಪರೀಕ್ಷೆ ಬರೆಯಲು ಅವಕಾಶ ನೀಡದಿರುವುದು ಸಂವಿಧಾನದ ಪರಿಚ್ಛೇದ 25ರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ವಿರುದ್ಧವಾಗಿದೆ, ಮಕ್ಕಳ ಶಿಕ್ಷಣ ಹಕ್ಕಿನ ವಿರುದ್ಧವಾಗಿದೆ. ಈ ಕೃತ್ಯ ಮಾಡಿರುವುದು ಅಕ್ಷಮ್ಯ ಅಪರಾಧ. ಕೂಡಲೇ ತಪ್ಪಿತಸ್ಥರಿಗೆ ಸೇವೆಯಿಂದ ವಜಾಗೊಳಿಸಿ ನೊಂದ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು ಎಂದು ಆಗ್ರಹಿಸಲಾಯಿತು. ಜನಿವಾರ್ ಹಾಕಿದ್ದಕ್ಕೆ ಸಿಇಟಿ ಪರೀಕ್ಷೆಗೆ ಕೂರಿಸದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೀದರ್ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಲು ಕೆಇಎ ಸಿದ್ಧತೆ ನಡೆಸಿದೆ. ಇಂದು ಅಥವಾ ಭಾನುವಾರದೊಳಗೆ ಕೆಇಎನಿಂದ ಈ ಕುರಿತು ನಿರ್ಧಾರ ಸಾಧ್ಯತೆ ಇದೆ. ಈಗಾಗಲೇ ಡಿಸಿಯಿಂದ ಕೆಇಎ ವರದಿ ಕೇಳಿದೆ. ಡಿಸಿ ವರದಿ ಕೊಟ್ಟ ಬಳಿಕ ವಿದ್ಯಾರ್ಥಿಗೆ ಅನ್ಯಾಯ ಆಗದಂತೆ ಕ್ರಮ ಕೈಗೊಳ್ಳುವ ನಿರ್ಧಾರವನ್ನು ಕೆಇಎ ಮಾಡಿದೆ. ಗಣಿತ ವಿಷಯಕ್ಕೆ ವಿಶೇಷ ಪ್ರಕರಣದಡಿ ಅಂಕ ಕೊಡುವ ಸಾಧ್ಯತೆ ಇದ್ದು, ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಕೊಟ್ಟರೆ ಕೆಇಎ ವಿದ್ಯಾರ್ಥಿಗೆ ರ್ಯಾಂಕ್ ನೀಡಲಿದೆ. 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಿಂದಿಯನ್ನು ಕಡ್ಡಾಯಗೊಳಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದ ನಂತರ ಮಹಾರಾಷ್ಟ್ರದಲ್ಲಿ ಹಿಂದಿ ಕಡ್ಡಾಯಗೊಳಿಸಲು ತಮ್ಮ ಪಕ್ಷವು ಅವಕಾಶ ನೀಡುವುದಿಲ್ಲ ಎಂದು ಶಿವಸೇನೆಯ ಯುಬಿಟಿ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಶನಿವಾರ ಹೇಳಿದ್ದಾರೆ. ಶಿವಸೇನೆಯ ಯುಬಿಟಿ ಕಾರ್ಮಿಕರ ವಿಭಾಗವಾದ ಭಾರತೀಯ ಕಾಮಗಾರ್ ಸೇನೆಯ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಠಾಕ್ರೆ, ತಮ್ಮ ಪಕ್ಷಕ್ಕೆ ಹಿಂದಿ ಭಾಷೆಯ ಬಗ್ಗೆ ಯಾವುದೇ ದ್ವೇಷವಿಲ್ಲ, ಆದರೆ ಅದನ್ನು ಬಲವಂತವಾಗಿ ಏಕೆ ನಮ್ಮ ಮೇಲೆ ಹೇರಲಾಗುತ್ತದೆ ಎಂದು ಪ್ರಶ್ನಿಸಿದರು. ಮಹಾರಾಷ್ಟ್ರದಾದ್ಯಂತ ಮರಾಠಿ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಿಂದಿಯನ್ನು ಮೂರನೇ ಕಡ್ಡಾಯ ಭಾಷೆಯನ್ನಾಗಿ ಮಾಡುವ ಮಹಾರಾಷ್ಟ್ರ ಸರ್ಕಾರದ ನಿರ್ಧಾರದ ಬಗ್ಗೆ ವಿರೋಧ ಪಕ್ಷಗಳ ಆಕ್ರೋಶದ ನಡುವೆ ಮಾಜಿ ಸಿಎಂ ಠಾಕ್ರೆ ಅವರು ಈ ಹೇಳಿಕೆ ನೀಡಿದ್ದಾರೆ.
राज्याचं शैक्षणिक धोरण शिकवत आहेत, हे एक शैक्षणिक धोरण ठरवत आहेत, हे मोठं दुर्दैव आहे. माझं तर मत असं आहे की मराठीसाठी आणि महाराष्ट्राच्या हितासाठी अगदी किरकोळ भांडणं, तुम्ही बाहेर गेल्यानंतर बातम्या वाचल्यानंतर कळेल मी किरकोळ भांडणाचा संदर्भ काय आहे. किरकोळ भांडणं बाजूला ठेवायला मी सुद्धा तयार आहे आणि मी सुद्धा सर्व मराठी माणसांना या हितासाठी, महाराष्ट्राच्या हितासाठी, मराठीसाठी एकत्र येण्याचं आवाहन करतोय. पण माझी अट एक आहे की जेव्हा आम्ही लोकसभेच्या वेळेला सांगत होतो की अरे महाराष्ट्रातनं गुजरातमध्ये सगळे कारभार घेऊन जात आहेत, उद्योग घेऊन जात आहेत, तेव्हाच जर का विरोध केला असता तर आज ते सरकार तिकडे बसलं नसतं. आज तिकडे महाराष्ट्राच्या हिताचा विचार करणारं सरकार आपण केंद्रात बसवलं असतं आणि राज्यात सुद्धा आपल्या महाराष्ट्राच्या हिताचा विचार करणारं सरकार बसलं असतं. त्याच वेळेला हे कामगार काळे कामगार कायदे आपण फेकून दिले असते कचऱ्याच्या टोपलीमध्ये. पण तेव्हा पाठिंबा द्यायचा, आता विरोध करायचा, मग परत तडजोड करायची, हे असं नाही. महाराष्ट्राचं हित, मग त्याच्या आड जो कोणी येईल त्याचं स्वागत मी करणार नाही, त्याला मी घरी बोलवणार नाही, त्याच्या घरी मी जाणार नाही, त्याचं आगत स्वागत, त्याच्याबरोबर पंक्तीला बसणार नाही, हे पहिले ठरवा आणि मग महाराष्ट्र हिताच्या गोष्टी करा. बाकी आमच्यातली भांडणं मी आज सांगतो, जी काय भांडणं माझ्याकडनं नव्हतीच कोणाशी, मिटून टाकली चला, पण पहिले हे ठरवा महाराष्ट्र जे महाराष्ट्राचं हित. आणि मग त्यावेळेला सगळ्या मराठी माणसांनी ठरवायचं की भाजप सोबत जायचं का शिवसेनेसोबत, म्हणजे माझ्याबरोबर एसंशी नाही, गद्दार सेना नाही, पण ठरवा कोणाकडे कोणासोबत जाऊन महाराष्ट्राचं, मराठीचं आणि हिंदुत्वाचं हित होणार आहे, माझ्या बरोबर का भाजप बरोबर. आणि मग काय द्यायचं असेल तो अगदी पाठिंबा द्यायचा आहे, विरोध करायचा तो बिनशर्त करा, माझी काही हरकत नाहीये. महाराष्ट्राचं हित ही एकच शर्त आहे माझी. पण मग बाकीच्यांना, या चोरांना गाठी भेटी आणि कळत नकळत पाठिंबा किंवा त्यांचा प्रचार करायचा नाही, ही पहिली शपथ घ्यायची छत्रपती शिवाजी महाराजांची आणि मग टाळी देण्याची हाडी द्यायची.
ಜಾನಿವಾರ್ ಹಾಕಿದ್ದಕ್ಕೆ ಸಿಇಟಿ ಪರೀಕ್ಷೆಗೆ ಅವಕಾಶ ಕೊಡದ ಪ್ರಕರಣವನ್ನ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಖಂಡಿಸಿದ್ದಾರೆ. ವನದಲ್ಲಿ ಮಾತನಾಡಿದ ಅವರು, ಜನಿವಾರ ಹಾಕಿದ್ದಕ್ಕೆ ಪರೀಕ್ಷೆಗೆ ಕೂರಿಸದೇ ಇರುವುದು ಸರಿಯಲ್ಲ. ಈ ಘಟನೆಯನ್ನು ನಾನು ಖಂಡಿಸುತ್ತೇನೆ. ಜಾನಿವಾರ್ ಹಾಕಿಕೊಂಡು ಕಾಪಿ ಹೊಡೆಯೋಕೆ ಆಗುತ್ತಾ? ಜಾನಿವಾರದಲ್ಲಿ ಕಾಪಿ ಚೀಟಿ ಇಟ್ಟುಕೊಂಡು ಹೋಗೋಕೆ ಆಗುತ್ತಾ? ಜಾನಿವಾರ ಇದ್ದರೆ ಏನು ಸಮಸ್ಯೆ ಅಂತ ಪ್ರಶ್ನೆ ಮಾಡಿದರು. ಸ್ಮಾರ್ಟ್ ವಾಚ್, ಎಲೆಕ್ಟ್ರಿಕ್ ವಸ್ತು ಅಂತಹದನ್ನು ಬೇಕಿದ್ರೆ ನೀವು ತೆಗೆಸಬೇಕು ಸರಿ, ಆದರೆ ಜಾನಿವಾರ್ ತೆಗೆದು ಒಂದು ಸಮುದಾಯಕ್ಕೆ ಅವಮಾನ ಮಾಡುವುದು ಸರಿಯಲ್ಲ. ಈ ಘಟನೆಗೆ ಕಾರಣವಾಗಿರೋರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ಅವರಿಗೆ ಬುದ್ಧಿವಾದ ಹೇಳಬೇಕು, ಮುಂದೆ ಇಂತಹ ಘಟನೆ ಆಗದಂತೆ ಕ್ರಮ ವಹಿಸಬೇಕು ಅಂತ ಆಗ್ರಹ ಮಾಡಿದರು.
ನಿನ್ನೆಯಿಂದ ಈ ಟಾಪಿಕ್ ಏನು ನಿರಂತರವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಯಾವುದೇ ಸಮುದಾಯ ಇರ್ಬೋದು, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ತನ್ನದಾದಂಥ ಸಂಪ್ರದಾಯಗಳು ಹೊಂದಿರತಕ್ಕಂಥದ್ದು.
ಈ ಜನಿವಾರ ತೆಗೆಯೋದ್ರಿಂದ ಅಥವಾ ಹಾಕೊಳ್ಳೋದ್ರಿಂದ, ಎಕ್ಸಾಮ್ನಲ್ಲಿ ಕೂರೋದ್ರಿಂದ ಇದರಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಿಲ್ಲ. ಒಂದು ವಿಚಾರದಲ್ಲಿ ನಾವು ಬೇಕಾದ್ರೆ ಒಪ್ಕೊಳ್ಬೋದು. ಯಾರು ಒಬ್ಬ ಸ್ಟೂಡೆಂಟು ಯಾವ್ದಾದ್ರು ಒಂದು ಸ್ಮಾರ್ಟ್ ವಾಚ್ ಹಾಕೊಂಡು ಬಂದಿದ್ದಾನೆ ಎಕ್ಸಾಮ್ನ ಅಟೆಂಪ್ಟ್ ಮಾಡ್ತಕ್ಕಂಥದ್ದಕ್ಕೆ, ಆ ಸ್ಮಾರ್ಟ್ ವಾಚ್ ಇಲ್ಲಪ್ಪ ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಇದನ್ನು ತೆಗೆದಿಟ್ಟಿರ್ತೀವಿ ಆಮೇಲೆ ತಗೊಂಡೋಗಿ ಅಂತಕ್ಕಂಥ ಇಂಥ ಪ್ರಕ್ರಿಯೆಗಳು ನಡೆದ್ರೆ ನಾವು ಒಪ್ಕೊಳ್ತೀವಿ. ಆದರೆ ಇವತ್ತು ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಖಂಡನೀಯ. ಯಾಕೆಂದರೆ ನಾವು ಯಾವುದೇ ಜಾತಿ, ವರ್ಗ, ಧರ್ಮ ಇರಲಿ, ಅವ್ರದ್ದಾದಂಥ ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ಕೆಲವೊಂದಷ್ಟು ಸಂಪ್ರದಾಯಗಳಿರ್ತವೆ, ಅದಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಈ ರೀತಿ ನಾವು ಅವಹೇಳನಕಾರಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬಿಡಬೇಕು.
ಅಂಥವ್ರ ಮೇಲೆ ಕ್ರಮಕ್ಕೆ ಆಗ್ರಹ.
ಅಲ್ಲ, ಖಂಡಿತವಾಗ್ಲೂ ಕ್ರಮ ತಗೊಳ್ಬೇಕು. ಆಮೇಲೆ ಹೇಳ್ಬೇಕು, ಅವ್ರು ಬುದ್ಧಿವಾದ ಹೇಳ್ಬೇಕು. ಕ್ರಮ ಅಂದರೆ ಪಾಪ ಅವ್ರು ಯಾವ ಮನಸ್ಥಿತಿಯಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದರಿಂದ ಏನಾಗೋಗೋದು, ಜನಿವಾರದಿಂದ ಏನಾಗುತ್ತೆ, ಇದ್ರೇನು ಇಲ್ಲ ಅಂದ್ರೇನು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಜನಿವಾರದಲ್ಲಿ ನೀವೇನಾದರೂ ಏನು ನ್ಯೂಸ್ ಪೇಪರ್ ಏನಾದ್ರು ತೆಗೆಸ್ಕೊಬರೋಕ್ಕಾಗ್ತದ, ಆನ್ಸರ್ಸ್ ಬರ್ಕೊಬರೋಕ್ಕಾಗ್ತದ? Nothing, you cannot do anything. Smart ವಾಚಲ್ಲಿ ಮಾಡ್ಕೋಬೋದು, ಬೇರೆ ಬೇರೆ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡಿ ಮಾಡಿ. ಬಟ್ ಈ ರೀತಿ ಜನಿವಾರದ ವಿಚಾರ ನಿಜಕ್ಕೂ ಇದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದಕ್ಕೇನಿದೆ ಇಮ್ಮಿಡಿಯೇಟಾಗಿ ನೋಡ್ಕೊಂಡು ಅವ್ರು ಯಾರು ಈ ರೀತಿ ವರ್ತನೆ ಮಾಡಿದ್ದಾರೆ, ಅವರು ಬುದ್ಧಿವಾದ ಹೇಳ್ತಿರೋ ಅಥವಾ ಇನ್ಯಾವ ರೀತಿ ತಿದ್ದುತ್ತೀರೋ, ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅನ್ನೋದಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ. ನಿನ್ನೆಯಿಂದ ಈ ಟಾಪಿಕ್ ಏನು ನಿರಂತರವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಯಾವುದೇ ಸಮುದಾಯ ಇರ್ಬೋದು, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ತನ್ನದಾದಂಥ ಸಂಪ್ರದಾಯಗಳು ಹೊಂದಿರತಕ್ಕಂಥದ್ದು. ಈ ಜನಿವಾರ ತೆಗೆಯೋದ್ರಿಂದ ಅಥವಾ ಹಾಕೊಳ್ಳೋದ್ರಿಂದ, ಎಕ್ಸಾಮ್ನಲ್ಲಿ ಕೂರೋದ್ರಿಂದ ಇದರಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಿಲ್ಲ. ಒಂದು ವಿಚಾರದಲ್ಲಿ ನಾವು ಬೇಕಾದ್ರೆ ಒಪ್ಕೊಳ್ಬೋದು. ಯಾರು ಒಬ್ಬ ಸ್ಟೂಡೆಂಟು ಯಾವ್ದಾದ್ರು ಒಂದು ಸ್ಮಾರ್ಟ್ ವಾಚ್ ಹಾಕೊಂಡು ಬಂದಿದ್ದಾನೆ ಎಕ್ಸಾಮ್ನ ಅಟೆಂಪ್ಟ್ ಮಾಡ್ತಕ್ಕಂಥದ್ದಕ್ಕೆ, ಆ ಸ್ಮಾರ್ಟ್ ವಾಚ್ ಇಲ್ಲಪ್ಪ ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಇದನ್ನು ತೆಗೆದಿಟ್ಟಿರ್ತೀವಿ ಆಮೇಲೆ ತಗೊಂಡೋಗಿ ಅಂತಕ್ಕಂಥ ಇಂಥ ಪ್ರಕ್ರಿಯೆಗಳು ನಡೆದ್ರೆ ನಾವು ಒಪ್ಕೊಳ್ತೀವಿ. ಆದರೆ ಇವತ್ತು ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಖಂಡನೀಯ. ಯಾಕೆಂದರೆ ನಾವು ಯಾವುದೇ ಜಾತಿ, ವರ್ಗ, ಧರ್ಮ ಇರಲಿ, ಅವ್ರದ್ದಾದಂಥ ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ಕೆಲವೊಂದಷ್ಟು ಸಂಪ್ರದಾಯಗಳಿರ್ತವೆ, ಅದಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಈ ರೀತಿ ನಾವು ಅವಹೇಳನಕಾರಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬಿಡಬೇಕು.
ಅಂಥವ್ರ ಮೇಲೆ ಕ್ರಮಕ್ಕೆ ಆಗ್ರಹ.
ಅಲ್ಲ, ಖಂಡಿತವಾಗ್ಲೂ ಕ್ರಮ ತಗೊಳ್ಬೇಕು. ಆಮೇಲೆ ಹೇಳ್ಬೇಕು, ಅವ್ರು ಬುದ್ಧಿವಾದ ಹೇಳ್ಬೇಕು. ಕ್ರಮ ಅಂದರೆ ಪಾಪ ಅವ್ರು ಯಾವ ಮನಸ್ಥಿತಿಯಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದರಿಂದ ಏನಾಗೋಗೋದು, ಜನಿವಾರದಿಂದ ಏನಾಗುತ್ತೆ, ಇದ್ರೇನು ಇಲ್ಲ ಅಂದ್ರೇನು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಜನಿವಾರದಲ್ಲಿ ನೀವೇನಾದರೂ ಏನು ನ್ಯೂಸ್ ಪೇಪರ್ ಏನಾದ್ರು ತೆಗೆಸ್ಕೊಬರೋಕ್ಕಾಗ್ತದ, ಆನ್ಸರ್ಸ್ ಬರ್ಕೊಬರೋಕ್ಕಾಗ್ತದ? Nothing, you cannot do anything. Smart ವಾಚಲ್ಲಿ ಮಾಡ್ಕೋಬೋದು, ಬೇರೆ ಬೇರೆ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡಿ ಮಾಡಿ. ಬಟ್ ಈ ರೀತಿ ಜನಿವಾರದ ವಿಚಾರ ನಿಜಕ್ಕೂ ಇದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದಕ್ಕೇನಿದೆ ಇಮ್ಮಿಡಿಯೇಟಾಗಿ ನೋಡ್ಕೊಂಡು ಅವ್ರು ಯಾರು ಈ ರೀತಿ ವರ್ತನೆ ಮಾಡಿದ್ದಾರೆ, ಅವರು ಬುದ್ಧಿವಾದ ಹೇಳ್ತಿರೋ ಅಥವಾ ಇನ್ಯಾವ ರೀತಿ ತಿದ್ದುತ್ತೀರೋ, ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅನ್ನೋದಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ. ನಿನ್ನೆಯಿಂದ ಈ ಟಾಪಿಕ್ ಏನು ನಿರಂತರವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಯಾವುದೇ ಸಮುದಾಯ ಇರ್ಬೋದು, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ತನ್ನದಾದಂಥ ಸಂಪ್ರದಾಯಗಳು ಹೊಂದಿರತಕ್ಕಂಥದ್ದು.
ಈ ಜನಿವಾರ ತೆಗೆಯೋದ್ರಿಂದ ಅಥವಾ ಹಾಕೊಳ್ಳೋದ್ರಿಂದ, ಎಕ್ಸಾಮ್ನಲ್ಲಿ ಕೂರೋದ್ರಿಂದ ಇದರಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಿಲ್ಲ. ಒಂದು ವಿಚಾರದಲ್ಲಿ ನಾವು ಬೇಕಾದ್ರೆ ಒಪ್ಕೊಳ್ಬೋದು. ಯಾರು ಒಬ್ಬ ಸ್ಟೂಡೆಂಟು ಯಾವ್ದಾದ್ರು ಒಂದು ಸ್ಮಾರ್ಟ್ ವಾಚ್ ಹಾಕೊಂಡು ಬಂದಿದ್ದಾನೆ, ಎಕ್ಸಾಮ್ನ ಅಟೆಂಪ್ಟ್ ಮಾಡ್ತಕ್ಕಂಥದ್ದಕ್ಕೆ ಆ ಸ್ಮಾರ್ಟ್ ವಾಚ್ ಇಲ್ಲಪ್ಪ, ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಇದನ್ನು ತೆಗೆದಿಟ್ಟಿರ್ತೀವಿ, ಆಮೇಲೆ ತಗೊಂಡೋಗಿ ಅಂತಕ್ಕಂಥ ಇಂಥ ಪ್ರಕ್ರಿಯೆಗಳು ನಡೆದ್ರೆ ನಾವು ಒಪ್ಕೊಳ್ತೀವಿ. ಆದರೆ ಇವತ್ತು ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಖಂಡನೀಯ. ಯಾಕೆಂದರೆ ನಾವು ಯಾವುದೇ ಜಾತಿ, ವರ್ಗ, ಧರ್ಮ ಇರಲಿ, ಅವ್ರದ್ದಾದಂಥ ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ಕೆಲವೊಂದಷ್ಟು ಸಂಪ್ರದಾಯಗಳಿರ್ತವೆ, ಅದಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಈ ರೀತಿ ನಾವು ಅವಹೇಳನಕಾರಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬಿಡಬೇಕು.
ಅಂಥವ್ರ ಮೇಲೆ ಕ್ರಮಕ್ಕೆ ಆಗ್ರಹ.
ಅಲ್ಲ, ಖಂಡಿತವಾಗ್ಲೂ ಕ್ರಮ ತಗೊಳ್ಬೇಕು. ಆಮೇಲೆ ಹೇಳ್ಬೇಕು, ಅವ್ರು ಬುದ್ಧಿವಾದ ಹೇಳ್ಬೇಕು. ಕ್ರಮ ಅಂದರೆ ಪಾಪ ಅವ್ರು ಯಾವ ಮನಸ್ಥಿತಿಯಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದರಿಂದ ಏನಾಗೋದು, ಜನಿವಾರದಿಂದ ಏನಾಗುತ್ತೆ, ಇದ್ರೇನು ಇಲ್ಲ ಅಂದ್ರೇನು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಜನಿವಾರದಲ್ಲಿ ನೀವೇನಾದರೂ ಏನು ನ್ಯೂಸ್ ಪೇಪರ್ ಏನಾದ್ರು ತೆಗೆಸ್ಕೊಬರೋಕ್ಕಾಗ್ತದ, ಆನ್ಸರ್ಸ್ ಬರ್ಕೊಬರೋಕ್ಕಾಗ್ತದ? Nothing, you cannot do anything. Smart ವಾಚಲ್ಲಿ ಮಾಡ್ಕೋಬೋದು, ಬೇರೆ ಬೇರೆ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡಿ ಮಾಡಿ. ಬಟ್ ಈ ರೀತಿ ಜನಿವಾರದ ವಿಚಾರ ನಿಜಕ್ಕೂ ಇದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದಕ್ಕೇನಿದೆ ಇಮ್ಮಿಡಿಯೇಟಾಗಿ ನೋಡ್ಕೊಂಡು ಅವ್ರು ಯಾರು ಈ ರೀತಿ ವರ್ತನೆ ಮಾಡಿದ್ದಾರೆ, ಅವರು ಬುದ್ಧಿವಾದ ಹೇಳ್ತಿರೋ ಅಥವಾ ಇನ್ಯಾವ ರೀತಿ ತಿದ್ದುತ್ತೀರೋ, ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅನ್ನೋದಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ. ನಿನ್ನೆಯಿಂದ ಈ ಟಾಪಿಕ್ ಏನು ನಿರಂತರವಾಗಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಯಾವುದೇ ಸಮುದಾಯ ಇರ್ಬೋದು, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ತನ್ನದಾದಂಥ ಸಂಪ್ರದಾಯಗಳು ಹೊಂದಿರತಕ್ಕಂಥದ್ದು. ಈ ಜನಿವಾರ ತೆಗೆಯೋದ್ರಿಂದ ಅಥವಾ ಹಾಕೊಳ್ಳೋದ್ರಿಂದ, ಎಕ್ಸಾಮ್ನಲ್ಲಿ ಕೂರೋದ್ರಿಂದ ಇದರಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಿಲ್ಲ. ಒಂದು ವಿಚಾರದಲ್ಲಿ ನಾವು ಬೇಕಾದ್ರೆ ಒಪ್ಕೊಳ್ಬೋದು. ಯಾರು ಒಬ್ಬ ಸ್ಟೂಡೆಂಟು ಯಾವ್ದಾದ್ರು ಒಂದು ಸ್ಮಾರ್ಟ್ ವಾಚ್ ಹಾಕೊಂಡು ಬಂದಿದ್ದಾನೆ, ಎಕ್ಸಾಮ್ನ ಅಟೆಂಪ್ಟ್ ಮಾಡ್ತಕ್ಕಂಥದ್ದಕ್ಕೆ ಆ ಸ್ಮಾರ್ಟ್ ವಾಚ್ ಇಲ್ಲಪ್ಪ, ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಇದನ್ನು ತೆಗೆದಿಟ್ಟಿರ್ತೀವಿ, ಆಮೇಲೆ ತಗೊಂಡೋಗಿ ಅಂತಕ್ಕಂಥ ಇಂಥ ಪ್ರಕ್ರಿಯೆಗಳು ನಡೆದ್ರೆ ನಾವು ಒಪ್ಕೊಳ್ತೀವಿ. ಆದರೆ ಇವತ್ತು ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಖಂಡನೀಯ. ಯಾಕೆಂದರೆ ನಾವು ಯಾವುದೇ ಜಾತಿ, ವರ್ಗ, ಧರ್ಮ ಇರಲಿ, ಅವ್ರದ್ದಾದಂಥ ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ಕೆಲವೊಂದಷ್ಟು ಸಂಪ್ರದಾಯಗಳಿರ್ತವೆ, ಅದಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ. ಈ ರೀತಿ ನಾವು ಅವಹೇಳನಕಾರಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬಿಡಬೇಕು.
ಅಂಥವ್ರ ಮೇಲೆ ಕ್ರಮಕ್ಕೆ ಆಗ್ರಹ.
ಅಲ್ಲ, ಖಂಡಿತವಾಗ್ಲೂ ಕ್ರಮ ತಗೊಳ್ಬೇಕು. ಆಮೇಲೆ ಹೇಳ್ಬೇಕು, ಅವ್ರು ಬುದ್ಧಿವಾದ ಹೇಳ್ಬೇಕು. ಕ್ರಮ ಅಂದರೆ ಪಾಪ ಅವ್ರು ಯಾವ ಮನಸ್ಥಿತಿಯಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದರಿಂದ ಏನಾಗೋದು, ಜನಿವಾರದಿಂದ ಏನಾಗುತ್ತೆ, ಇದ್ರೇನು ಇಲ್ಲ ಅಂದ್ರೇನು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಜನಿವಾರದಲ್ಲಿ ನೀವೇನಾದರೂ ಏನು ನ್ಯೂಸ್ ಪೇಪರ್ ಏನಾದ್ರು ತೆಗೆಸ್ಕೊಬರೋಕ್ಕಾಗ್ತದ, ಆನ್ಸರ್ಸ್ ಬರ್ಕೊಬರೋಕ್ಕಾಗ್ತದ? Nothing, you cannot do anything. Smart ವಾಚಲ್ಲಿ ಮಾಡ್ಕೋಬೋದು, ಬೇರೆ ಬೇರೆ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡಿ ಮಾಡಿ. ಬಟ್ ಈ ರೀತಿ ಜನಿವಾರದ ವಿಚಾರ ನಿಜಕ್ಕೂ ಇದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದಕ್ಕೇನಿದೆ ಇಮ್ಮಿಡಿಯೇಟಾಗಿ ನೋಡ್ಕೊಂಡು ಅವ್ರು ಯಾರು ಈ ರೀತಿ ವರ್ತನೆ ಮಾಡಿದ್ದಾರೆ, ಅವರು ಬುದ್ಧಿವಾದ ಹೇಳ್ತಿರೋ ಅಥವಾ ಇನ್ಯಾವ ರೀತಿ ತಿದ್ದುತ್ತೀರೋ, ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅನ್ನೋದಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ.
ಕರ್ನಾಟಕ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಹಿಂದಿ ವಿಎಸ್ ಕನ್ನಡ ಸಂಘರ್ಷ ವ್ಯಾಪಕ ಸುದ್ದಿಗೆ ಗ್ರಾಸವಾಗಿದ್ದು, ಹಿಂದಿ ಭಾಷಿಕನೋರ್ವ ಕನ್ನಡಿಗ ಆಟೋ ಚಾಲಕನೊಂದಿಗೆ ಗಲಾಟೆ ಮಾಡಿಕೊಂಡಿರುವ ವಿಡಿಯೋ ಇದೀಗ ವ್ಯಾಪಕ ವೈರಲ್ ಆಗುತ್ತಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೊಂದು ಭಾಷಾ ಸಂಘರ್ಷ ವರದಿಯಾಗಿದ್ದು, ಪರಭಾಷಿಕನೋರ್ವ ಕನ್ನಡಿಗ ಆಟೋ ಚಾಲಕನಿಗೆ ಧಮಕಿ ಹಾಕಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಬೆಂಗಳೂರಿನ ಎಸ್ಎಂಎಸ್ ಅಕಾರ್ಡ್ ರಸ್ತೆಯಲ್ಲಿ ಈ ಘಟನೆ ನಡೆದಿದ್ದು, ಓರ್ವ ಆಟೋ ಚಾಲಕನಿಗೆ ಧಮಕಿ ಹಾಕುತ್ತಿದ್ದರೆ ಅತ್ತ ಆಟೋ ಚಾಲಕನು ತಿರುಗೇಟು ನೀಡುತ್ತಿದ್ದಾನೆ. ಇದನ್ನು ಒಬ್ಬಾತ ವಿಡಿಯೋ ಮಾಡುತ್ತಿದ್ದರೆ ಮತ್ತೊಬ್ಬ ಮಹಿಳೆ ಹಿಂದಿ ಭಾಷೆಗೆ ಯುವಕನನ್ನು ಹಿಡಿದುಕೊಳ್ಳುವುದು ಕರೆದೊಯ್ಯುತ್ತಿದ್ದಾಳೆ. ಮೂಲಗಳ ಪ್ರಕಾರ ಆಟೋ ಪ್ರಯಾಣದ ವೇಳೆ ಹಿಂದಿ ಭಾಷಿಕ ಮತ್ತು ಚಾಲಕನ ನಡುವೆ ಕಿರಿಕ್ ಆಗಿದ್ದು, ಹಿಂದಿಯಲ್ಲಿ ಮಾತನಾಡು ಎಂದು ಯುವಕ ಧಮಕಿ ಹಾಕಿದ್ದಕ್ಕೆ ಆಟೋ ಚಾಲಕ ಏನು ಮಾಡೋಕ್ಕಾಗಲ್ಲ, ಕನ್ನಡ ಮಾತನಾಡು ಕಲಿ, ನೀನು ಬೆಂಗಳೂರಿಗೆ ಬಂದಿರುವುದು ಆಯ್ತಾ ಎಂದು ತಿರುಗೇಟು ಕೊಡುತ್ತಾನೆ. ಇದನ್ನು ರೆಕಾರ್ಡ್ ಮಾಡಿಕೊಳ್ಳಲು ಕನ್ನಡಿಗ ಮುಂದಾದ. ರೆಕಾರ್ಡ್ ಬೇಕಾ ಮಾಡ್ಕೋ, ಕರ್ನಾಟಕ ನಮ್ದು, ಬೆಂಗಳೂರು ನಮ್ದು, ಇಲ್ಲಿ ಹಿಂದಿ ಮಾತಾಡು ಎಂದು ಆವಾಜ್ ಹಾಕಿದ್ದಾನೆ.
ಏನು ಮಾಡ್ಕೊಳಕ್ಕಾಗಲ್ಲ, ಕನ್ನಡ ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो.
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो.
ಆಯ್ತಾ? ನೀನ್ ಬೆಂಗಳೂರ್ ಬಂದಿರೋದು.
तुम भी हिंदी में बात करो.
ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಗೋಣ. ವಂದನೆಗಳು.